ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ದಾಂಡೇಲಿಯಲ್ಲಿ ಮಳೆ ಫುಲ್ಲು, ಟೂರಿಸಮೇ ಟೆನ್ಷನಲ್ಲಿ ಬಿದ್ದಿದೆ. ಏನಾಗುತ್ತೆ ಟೂರಿಸಮು? ಸೊ ಅಷ್ಟೊಂದು ಟೆನ್ಷನ್ ತೊಗೊಳ್ಳೋ ಅಗತ್ಯ ಇಲ್ಲ. ಸೊ ನಾನೀಗ ದಾಂಡೇಲಿಯಲ್ಲಿದ್ದೀನಿ. ಸೊ ಲೈವ್ ಅಪ್ಡೇಟ್ ಕೊಡೋಕ್ಕೆ ನಿಮಗೆ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಎಲ್ಲ ರೆಸಾರ್ಟ್ಗಳಿಗೂ ನಿನ್ನೆಯಿಂದ ಕರೆ ಬರ್ತಾ ಇರೋದು, ರಿವರ್ ರಾಫ್ಟಿಂಗ್ ಕ್ಯಾನ್ಸಲ್ ಆಗುತ್ತಾ, ಮಳೆಯಿಂದ ತೊಂದರೆ ಇದೆಯಾ, ಏನು ಎತ್ತ ಅಂತ. So nothing to worry. So ಮಳೆ ಕೇವಲ ಒಂದು ದಿನ ಬಂದಿದೆ, ಸ್ವಲ್ಪ ಅಷ್ಟೇ, ಒಂದು 2-3 ಅವರು. ಏನು ಮೇಜರ್ ಇಂಪ್ಯಾಕ್ಟ್ಸ್ ಯಾರಿಗೂ ಕೂಡ ಇಲ್ಲ. So nothing to worry. ಇವತ್ತು ದಿನಾಂಕ 21 ಮೇ, ಬುಧವಾರ, ಓಕೆನಾ? ಸೊ ಇನ್ನೂವರೆಗೂ ಅಫಿಷಿಯಲಿ ಯಾವುದೇ ರೀತಿ ಕನ್ಫರ್ಮೇಷನ್ ಬರಲಿಲ್ಲ ರಿವರ್ ರಾಫ್ಟಿಂಗ್ ಸ್ಟಾಪ್ ಮಾಡಬೇಕಂತ. ಮಾಡೋದು ಇಲ್ಲ. ಯಾಕೆಂದರೆ ರಿವರ್ ರಾಫ್ಟಿಂಗ್ ಏನಿದೆ, ನದಿ ಈ ಥರ ಮಳೆ ಒಂದು 15 ದಿವಸ 20 ದಿವಸ ಕಂಟಿನ್ಯೂ ಆಗಿ ಏನಾದರೂ ರೆಗ್ಯುಲರ್ ಮಳೆ ಬಂದರೆ ಡ್ಯಾಮ್ನ ಮಟ್ಟ ಸ್ವಲ್ಪ ಏರಿಕೆಯಾಗಿ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬಿಡ್ತಾರೆ. ಅವಾಗ ಮಾತ್ರ ವಾಟರ್ ರಾಫ್ಟಿಂಗ್ ಸ್ಟಾಪ್ ಮಾಡ್ತಾರೆ. ಬಟ್ ಈ ಒಂದು ಸಣ್ಣ ಪುಟ್ಟ ಮಳೆಗೆಲ್ಲ ವಾಟರ್ ರಾಫ್ಟಿಂಗ್ ಬಂದ್ ಮಾಡೋ ಸೀನೇ ಇಲ್ಲ. Nothing to worry. So ಆರಾಮಾಗಿ ಬರ್ಬೋದು ಈ ಟೈಮಲ್ಲೂ ಕೂಡ. ಸೊ ಬುಕ್ಕಿಂಗ್ ಆಲ್ರೆಡಿ ಮಾಡ್ಕೊಂಡವರು ಕೂಡ ನನಗೆ ಕಾಲ್ ಮಾಡಿದ್ರು, ಹೆಂಗೆ ಕ್ಯಾನ್ಸಲ್ ಮಾಡಬೇಕಾ ಏನು ಎತ್ತ ಅಂತ. ನಥಿಂಗ್ ಟು ವರಿ, ಎಲ್ಲ ಆ್ಯಕ್ಟಿವಿಟೀಸು ಓಪನ್ ಇದೆ ಇವತ್ತಿನವರೆಗೆ, ಏನೂ ತೊಂದರೆ ಇಲ್ಲ. So in case worst situation ಏನಾದರೂ ಸಿಕ್ಕಾಪಟ್ಟೆ ಮಳೆ ಬಂತು ಅಂದ್ಕೊಳ್ಳಿ, ವಾಟರ್ ರಾಫ್ಟಿಂಗ್ ಅಂದರೆ ವಾಟರ್ ಆ್ಯಕ್ಟಿವಿಟಿಯಲ್ಲಿ ರಿವರ್ ರಾಫ್ಟಿಂಗ್ ಒಂದೇ ಸ್ಟಾಪ್ ಮಾಡ್ತಾರೆ, ಓಕೆನಾ? ಅದು ಬಿಟ್ಟು ಮಿಕ್ಕಿದೆಲ್ಲ ಬೋಟಿಂಗ್ ಆ್ಯಕ್ಟಿವಿಟೀಸು, ಕಾಯಕಿಂಗು ಅದೆಲ್ಲ ಇರುತ್ತೆ. ಸೊ ಯಾರು ಟೆನ್ಷನ್ ತೊಗೋಬೇಡಿ, ಯಾರ್ಯಾರು ಬುಕ್ ಮಾಡಿದಿರ ಅವರು ಆರಾಮಾಗಿ ಬರ್ಬೋದು, ಓಕೆನಾ? ಸೊ ಬುಕ್ ಮಾಡೋರು ಕೂಡ ಬುಕ್ ಮಾಡಿ. ಜೂನ್ 15ವರೆಗೂ ನಾನು ಗ್ಯಾರಂಟಿ ಕೊಡ್ತೀನಿ, ಸಿಚುವೇಶನ್ ಇದೇ ಥರ ಇರುತ್ತೆ. ಸೊ ಎಲ್ಲ ಆ್ಯಕ್ಟಿವಿಟೀಸು ಆನ್ ಇರುತ್ತೆ. ಸೊ ನನ್ನ ಪ್ರಕಾರ ದಾಂಡೇಲಿಯಲ್ಲಿ ಆಫ್ ಸೀಸನು ಆನ್ ಸೀಸನ್ ಅಂತ ಏನಿಲ್ಲ. ಇಲ್ಲಿ 12 ಮಂತ್ಸ್, 12 ತಿಂಗಳು ಬಂದರೂ ಕೂಡ ನೀವು ಇಲ್ಲಿನ ಪ್ರಕೃತಿ ಎಂಜಾಯ್ ಮಾಡ್ಬೋದು, ನೇಚರ್ ಎಂಜಾಯ್ ಮಾಡ್ಬೋದು. ಸೊ ಒಂದು ಆ್ಯಕ್ಟಿವಿಟಿಗೋಸ್ಕರ ಟೆನ್ಷನ್ ಆಗ್ಬೇಡಿ, ನಥಿಂಗ್ ಟು ವರಿ. ನೋಡಿ, ಅಷ್ಟೇನು ಮಳೆ ಇಲ್ಲ. ಸೊ ಮಾರ್ನಿಂಗ್ 9:30 ಆಗಿದೆ. ನಮ್ಮ ಮನೆ ಕೂಡ ಹತ್ತಿರ, ಜಸ್ಟ್ ನಿಯರ್ ಬೈ ಇಲ್ಲಿಂದ. ಸೊ ಈ ವಿಡಿಯೋ ನೀವು ಯಾವ ಟೈಮಲ್ಲಿ ನೋಡ್ತಾ ಇದ್ರೂ ಕೂಡ ನನಗೆ, ನೀವು Dandeli ಬರೋ ಪ್ಲ್ಯಾನ್ ಮಾಡ್ತಾ ಇದ್ರೆ ನನಗೆ ಒಂದು ವಾಟ್ಸಪ್ಪಲ್ಲಿ ವಾಟ್ಸಪ್ ನಿಮ್ಮ ನಂಬರ್ ಕೂಡ ನಾನು ಹಾಕಿರ್ತೀನಿ. ಯೂಟ್ಯೂಬಲ್ಲಿ ಮೆಸೇಜ್ ಮಾಡಿದ್ರು ಕೂಡ ನಾನು ರಿಪ್ಲೈ ಮಾಡ್ತೀನಿ ನಿಮಗೆ, ಏನಿದೆ ಸಿಚುವೇಶನು, ಹೆಂಗಿದೆ ಅಂತ. ಸೊ ನಿಮಗೋಸ್ಕರನೇ ಈ ವಿಡಿಯೋ ಮಾಡ್ತಾ ಇರೋದು ಸ್ನೇಹಿತರೆ. Thank you so much for watching this video. ನೋಡಿ ಸ್ನೇಹಿತರೆ, ನಮಗೆ ನಾನು ಜಸ್ಟ್ ಒಂದು ವ್ಯೂ ತೋರಿಸ್ತೀನಿ. ಮೊಸಳೆ ನೋಡ್ಬೋದು ನದಿಯಲ್ಲಿ ಕಾಣ್ತಾ ಇದೆ. ಸೊ ನೀವು ಕ್ರೊಕೊಡೈಲ್ ಪಾರ್ಕ್ ಹೋಗ್ಬೇಕಂತ ಇಲ್ಲ, ಇಲ್ಲಿಂದಾನೇ ಕಾಳಿ ನದಿ ಬ್ರಿಡ್ಜ್ ಮೇಲಿಂದಾನೇ. ಹಾಗೆ ದಾಂಡೇಲಿಯಲ್ಲಿ ಯಾರು ಇನ್ನೂವರೆಗೂ ಬುಕ್ ಮಾಡೋದು ಯೋಚನೆ ಮಾಡ್ತಿದ್ದೀರಾ, ಪ್ಲ್ಯಾನ್ ಮಾಡ್ತಿದ್ದೀರಾ, ನಿಮ್ಮ ಟ್ರಿಪ್ ಪ್ಲ್ಯಾನ್ ಕಂಪ್ಲೀಟ್ ಪ್ಯಾಕೇಜ್ ಎನ್ಕ್ವೈರಿನ ನನಗೆ ಕಳಿಸಿ ಸ್ನೇಹಿತರೆ. ನಾನು ನಿಮಗೆ ಒಳ್ಳೆ ಪ್ಯಾಕೇಜಲ್ಲೇ ಡೀಲ್ ಮಾಡಿಕೊಡ್ತೀನಿ. ಹೋಮ್ ಸ್ಟೇಗಳಾಗಿರ್ಬೋದು, ರೆಸಾರ್ಟ್ಗಳಾಗಿರ್ಬೋದು, ಕಾಟೇಜ್ ಸ್ಟೇಗಳಾಗಿರ್ಬೋದು, ಸಿಕ್ಕಾಪಟ್ಟೆ ಆಪ್ಷನ್ಸ್ಗಳಿದೆ ದಾಂಡೇಲಿಯಲ್ಲಿ. ಸೊ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. Thank you so much. ಮತ್ತೆ ಆದಷ್ಟು ಬೇಗ ಸಿಗ್ತೀನಿ.